ಅವರು ಅಧಿಕಾರಿಗಳು ಹಂಗೆ ಮಾತಾಡ್ತಾ ಇಲ್ಲ, ಒಂದು ರೌಡಿಗಳು ಮಾತಾಡ್ತಾರಲ್ಲ ಆ ಥರ ಬಂದು ಮಾತಾಡಿಸ್ಬಿಟ್ಟು ಏನು ಹೇಳ್ತಾರೆ.
ಅದಕ್ಕೆ ಮುಂಚೆ ನೀವು ಫಸ್ಟ್ ನಮಗೆ ನೋಟಿಸ್ ಕಳಿಸ್ಬೇಕಾಗಿತ್ತು, ಅದು ಕಳಿಸಿಲ್ಲ. ಆಮೇಲೆ ಡೆಮಾಲಿಷನ್ ಮಾಡೋಕೆ ನಿನ್ನೆ ಬಂದಿದ್ರು, ಡೆಮಾಲಿಷನ್ ಆರ್ಡ್ರು ಇಲ್ಲ. ಹಂಗಾದ್ರೆ ಅಧಿಕಾರಿಗಳು ಯಾರ ಒತ್ತಡದಿಂದ ಮಾಡ್ತಾವ್ರೆ?
ಅವ್ರು ಹೆಂಗೆ ಕಾನೂನು ಪ್ರಕಾರ ಫಾಲೋ ಮಾಡ್ತಾ ಇದ್ದಾರೋ ಅದೇ ಥರ ಅವರು ಕಾನೂನು ಪ್ರಕಾರ ಫಾಲೋ ಮಾಡಲಿ.
ಅವ್ರಿಗೇನಾದರೂ ಈ ಜಾಗ ಬೇಕಿದೆಯೋ ಏನೋ ಗೊತ್ತಿಲ್ಲ, ಅವ್ರಿಗೇನಾದರೂ ಬೇಕಿದ್ರೆ ಬಂದು ಕೇಳ್ಕೊಳ್ಳಿ, ಬಿಟ್ಕೊಡ್ತಾನೆ.
ಇದು ಕೋರ್ಟ್ ಆರ್ಡರ್ ಆಗಿದೆ ಅವರೇ, ಈ ಅಂಗಡಿ ಕೋರ್ಟ್ ಆರ್ಡರ್ ಆಗಿದೆ. ನಾವು ಕೂಡ ಕಾನೂನುಬದ್ಧವಾಗಿ ಮಾತಾಡ್ತಾ ಇರ್ತೀವಿ, ಕಾನೂನುಬದ್ಧವಾಗಿ ಎಲ್ಲನೂ ಕೇಳ್ತಾ ಇರ್ತೀವಿ.
ನಮ್ಮ AWW ಆಗಲು ಅವ್ರು ಏನೇ ಮಾಡ್ತಾರೆ ಗೊತ್ತಾ, ರಾಜಕಾರಣ ಮಾತು ಕೇಳ್ಕೊಂಡ್ಬಂದು ಇಲ್ಲಿ ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಸರ್ ನಮಸ್ಕಾರ, ಜೈ ಭೀಮ್. ಸರ್, ನಾನು ಬಂದು ಸೈಯದ್ ಇಬ್ರಾಹಿಮು ಇದ್ರೀಸ್ ಅಂತ, ನಾನು ಬಂದ್ಬಿಟ್ಟು DSS ಸಂಘಟನೆಯಲ್ಲಿ ಅಲ್ಪ ಸಂಘದ ಅಧ್ಯಕ್ಷರೇ ಬೆಂಗಳೂರು ಜಿಲ್ಲೆಗೆ. ಇದು ಏನು ಸಮಸ್ಯೆ ಅಂದರೆ, ನಿನ್ನೆ BDA ಅಧಿಕಾರಿಗಳು ಬಂದರು. ಬಂದ್ಬಿಟ್ಟು ಅವರು ಅಧಿಕಾರಿಗಳು ಹಂಗೆ ಮಾತಾಡ್ತಾ ಇಲ್ಲ, ಒಂದು ರೌಡಿಗಳು ಮಾತಾಡ್ತಾರಲ್ಲ ಆ ಥರ ಬಂದು ಮಾತಾಡಿಸ್ಬಿಟ್ಟು ಏನು ಹೇಳ್ತಾರೆ, ಏನಿದೆ ನಿಮ್ಮ ಹತ್ರ ದಾಖಲೆಗಳು ಕೊಡಿ ಅಂತ ಕೇಳಿದ್ರು. ನಾನು ಹೇಳ್ದೆ, ಸರ್ ಆಲ್ರೆಡಿ ನಾವು ದಾಖಲೆಗಳು ನಿಮ್ಮ BDAದಲ್ಲಿ ನಾವು ಸಬ್ಮಿಟ್ ಮಾಡಿದ್ದೀವಿ, ನಮಗೆ ಕೋರ್ಟಿಂದ ಆದೇಶ ಆಗಿದೆ, ಈ ಪ್ರಾಪರ್ಟಿ ಮೇಲೆಗೆ ನಾವು 40 ವರ್ಷದಿಂದ ನಾವು ಜೀವನ ಮಾಡ್ತಾ ಇದ್ದೀವಿ ಅಂತ ನಾವು BBMP ಅವರು ಬಂದರು, ಫಸ್ಟು ಡಮಾಲೇಷನ್ ಮಾಡೋಕ್ಕೆ ಬಂದರು. ಅವ್ರ ಮೇಲೆಗೆ ಅವ್ರ ಅಗೇನ್ಸ್ಟು ಡಿಗ್ರಿ ಪರ್ಮನೆಂಟ್ ಇಂಜೆಕ್ಷನ್ ಆಗಿದೆ. 2014ರಲ್ಲಿ ನಾವು ಏನು ಮಾಡಿದ್ರು, ಕೇಸ್ ಹಾಕಿದ್ರು. 2016ರಲ್ಲಿ ನಮಗೆ ಡಿಗ್ರಿ ಆಯಿತು, ಪರ್ಮನೆಂಟ್ ಇಂಜೆಕ್ಷನ್ ಆಯಿತು. ಆಮೇಲೆಗೆ ಇವರು ಏನು ಹೇಳಿದ್ರು ಬಂದು, ಇಲ್ಲ ನಮ್ಮ ನೀವು BBMP ಮೇಲೆಗೆ ಆಗಿರೋದು ಕೇಸು ಅಂದರು. ಯಾವ ಮೇಲೆಗೆ ಇದ್ರೇನೋ ಇದು ಆರ್ಡ್ರು ಏನಾಗಿದೆ, ಆರ್ಡ್ರು ಅಂದರೆ ಅವ್ರಿಗೆ ಆರ್ಡ್ರ್ ತೋರಿಸಿದ್ರೇನೋ ಅವ್ರ ಆರ್ಡ್ರಿಗೆ ವಿರೋಧ ಮಾಡ್ತಾ ಇದ್ದಾರೆ BDA ಅಧಿಕಾರಿಗಳು. ಅವ್ರು AEE ಬಂದರು, ಅವ್ರು AE ಬಂದರು, ಅವ್ರು EE ಬಂದರು. ಈ ಆರ್ಡ್ರಲ್ಲಿ ಕ್ಲಿಯರಾಗಿ ತೋರಿಸಿದ್ದಾರೆ, ಕ್ಲಿಯರಾಗಿ ಬರೆದಿದ್ದಾರೆ ಏನಂತ, ಇದು the suit of the plaintiff here be partly decreed the defendants there against henchman officials. Officials ಅಂದರೆ ಎಲ್ಲ ನಮ್ಮ ಸರ್ಕಾರ ಯಾವ ಇದ್ದಿದ್ದಾರೆ ಅವರು ಎಲ್ಲ ಬಂದ್ಬಿಟ್ರು ಅದರಲ್ಲಿ ಅಫಿಷಿಯಲ್ಸ್ ಅಂದರೆ. ಮತ್ತೆ ಇವರು ಬಂದ್ಬಿಟ್ಟು ನಮಗೆ ಆಗಿಲ್ಲ, ಅವ್ರಿಗೆ ಆಗಿದೆ, ಅವ್ರಿಗೆ ಇಲ್ಲ. ನಾನು ಹೇಳಿದೆ, ಸರ್ ನೀವು ಕಾನೂನು ಪ್ರಕಾರ ಏನಿದೆ ನೀವು ನೋಟಿಸ್ ಕೊಡಿ ನಮಗೆ. ನೋಟಿಸ್ ಕೊಟ್ಟ ಮೇಲೆ ನಾವು ಏನು ಬೇಕಾಗಿದ್ರೆ ನಾವು ಬಂದು ಅದಕ್ಕೆ ನಾವು ಕಾಂಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೇನು ಅವರು ನಮ್ಮ ಜೊತೆಗೆ ರೌಡಿಸಮ್, ನಮ್ಮ CCTV camera ಇದೆ, ಕ್ಯಾಮ್ರಾದಲ್ಲಿ ಎಲ್ಲ ವೀಡಿಯೋ ಇದೆ, ಫೋಟೋಗಳು ತೆಗೆದಿದ್ದೀವಿ ನಾವು ಅವ್ರದ್ದು. ನಮಗೆ ರೌಡಿಸಮ್ ಮಾಡ್ತಾರೆ ಇಲ್ಲಿ ಬಂದು.
ಮತ್ತೆ ಒಂದು ಕೇಸ್ ಪೆಂಡಿಂಗ್ ಇದೆ. BBMP ಅವ್ರ ಮೇಲ್ಗೆ ಒಂದು ಎಕ್ಸಿಕ್ಯೂಷನ್ ಹಾಕಿದ್ದೀವಿ ನಾವು. ಆ ಎಕ್ಸಿಕ್ಯೂಷನ್ ಪೆಂಡಿಂಗ್ ಇರುವಾಗ ಯಾವ ಕಾರಣಕ್ಕೆ ಅವರು ಬಂದು ಡೆಮಾಲಿಷನ್ ಮಾಡ್ತೀವಿ ಅಂತ ನಮಗೆ ಬಂದ್ಬಿಟ್ಟು ಹರಾಜು ಮಾಡ್ತಾ ಇದ್ದಾರೆ. ಅವರು ಹರಾಜು ಮಾಡ್ತೀವಿ ನಾವು, ನಮ್ಮ ಮೇಲ್ಗೆ ಬಂದ್ಬಿಟ್ಟು ಡೆಮಾಲಿಷನ್ ಮಾಡ್ತೀವಿ, ಬೆಳಗ್ಗೆ 9 ಗಂಟೆಗೆ ಬರ್ತೀವಿ, ಅದು ಇದು ಅಂತ ಹೇಳಿ ನಾವು ಅದಕ್ಕೆ ಎಲ್ಲ ನಮ್ಮ ಸಂಘಟನೆ ಅವರು ಎಲ್ಲ ಬಂದು ನಮ್ಮ ಸಂಘಟನೆ ಜನರು ಎಲ್ಲ ಸೇರಿಸಿದ್ದಾರೆ. ಇಲ್ಲಿ 9 ಗಂಟೆ ಅಂತ ಹೇಳಿ ಇವತ್ತುವರೆಗೂ ಬಂದಿಲ್ಲ. ನಮ್ಮ ಕಡೆಯಿಂದ ಏನಂದರೆ ಒಂದೇ ಒಂದು BDA commissioner ಆಗಿರಲಿ, ಅವ್ರಿಗೆ ಒಂದು ಅಪ್ಪೀಲ್ ಮಾಡ್ತೀವಿ ನಾವು, ಇಂಥ ಅಧಿಕಾರಿಗಳಿಗೆ ನೀವು ಪಾಠ ಕಲಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಕೇಸ್ ಇರುವಾಗ ಮೊನ್ನೆ 13ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದ್ದಾರೆ. ಏನು ಆದೇಶ ಮಾಡಿದ್ದಾರೆ ಅಂದರೆ, ಯಾವ ಪ್ರಾಪರ್ಟಿಗೇನೋ ಯಾವ ಪ್ರಾಪರ್ಟಿ ಇರಲಿ ಡೆಮಾಲೇಷನ್ ಮಾಡಬಾರ್ದು, ಯಾವ ಅವ್ರಿಗೆ ಇದು ಪ್ರಿವಿಯರ್ ನೋಟಿಸ್ ಕೊಡಬೇಕು. ಫಸ್ಟು ನೋಟಿಸ್ ಕೊಟ್ಬಿಟ್ಟು ಆಮೇಲೆಗೆ ಅವರು ಡೆಮಾಲೇಷನ್ ಆರ್ಡರ್ಗೆ ಅವ್ರು ಹೋಗ್ಬಿಟ್ಟು ಕೋರ್ಟಲ್ಲಿ ಚಾಲೆಂಜ್ ಮಾಡೋ ತನಕ ಅವ್ರಿಗೆ ಅವಕಾಶ ಕೊಡಬೇಕು ಅಂತ ಆದೇಶ ಆಗಿದೆ. ಆ ಆದೇಶಕ್ಕೆ ಇವರು ಅಧಿಕಾರಿಗಳು ನಾವೇ ದೊಡ್ಡ ಅವರು, ನಮಗೆ ನ್ಯಾಯಾಲಯ ಏನಿಲ್ಲ ಅಂತ ಹೇಳಿ ಅವರು ನಮ್ಮ ಮೇಲ್ಗೆ ಇದು ಮಾಡ್ತಾ ಇದ್ದಾರೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಬಂದು ಇಲ್ಲಿ ಅವ್ರ ಕಮಿಷನರ್ಗೆ ನಾವು ಒಂದು ಇದು ಮಾಡ್ತಾ ಇದ್ದೀವಿ, ಒಂದು ಟೈಮ್ ಫೋನ್ ಮಾಡ್ತಾರೆ, ನಾನು ಸೂಪ್ರಿಟೆಂಡೆಂಟ್ ಆಫ್ ಪೊಲೀಸಿಂದ ಮಾತಾಡ್ತೀವಿ BDA ಅಂತ. ಅವರು ನಮ್ಮ ಫೋನಲ್ಲಿನೋ ನಮಗೆ ಟಾರ್ಚರ್ ಮಾಡ್ತಾರೆ, ಈ ಸ್ಪಾಟಲ್ಲಿ ಬಂದು ನಮಗೆ ಟಾರ್ಚರ್ ಮಾಡ್ತಾರೆ. ಇದು ನಾವು ಜೀವನ ಇದರಲ್ಲಿ ನಮಗೆ ಇರೋದು ಜೀವನ, ಇದರಲ್ಲಿ ನಾಲ್ಕು ಕುಟುಂಬಗಳು ಬದುಕ್ತಾ ಇದ್ದಾರೆ. ನಾವು ಆಲ್ರೆಡಿ ಅರ್ಜಿಗಳು ಕೊಟ್ಟಿದ್ದೀವಿ BDAಗೆ, ಈ ಪ್ರಾಪರ್ಟಿದಲ್ಲಿ ನಾವು ಇದ್ದೀವಿ, ಈ ಪ್ರಾಪರ್ಟಿ ನಮಗೆ ಕೊಡಿ, ನಾವು ಏನಿದೆ ಸರ್ಕಾರ ಕಟ್ಟಕ್ಕೆ ದುಡ್ಡು ಕಟ್ಟಕ್ಕೆ ನಾವು ತಯಾರಾಗಿ ಇದ್ದೀವಿ ಅಂತ ಕೊಟ್ಟಿದ್ದೀವಿ. 1.5 ವರ್ಷ ಆಗಿದೆ. 1.5 ವರ್ಷದಿಂದ ಅವರು ಇನ್ನೂವರೆಗೂ ಎಂಡಾರ್ಸ್ಮೆಂಟ್ ಇಶ್ಯೂ ಮಾಡಿಲ್ಲ. ಅವ್ರು ಏನೋ ನಮಗೆ ದಾಖಲೆ ಕೊಟ್ಟಿಲ್ಲ, ಅವ್ರು ಕೊಡ್ತಾರಾ ಇಲ್ಲ ಏನು ಅಂತ ನಮಗೆ ಇನ್ನೂವರೆಗೂ ಮಾಹಿತಿ ಕೊಟ್ಟಿಲ್ಲ ಸರ್. ಅದಕ್ಕೆ ನಾವು ನಮ್ಮ ಕಡೆಯಿಂದ ನಾವು ಏನೋ ಇದು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಜೀವನ ಇಲ್ಲ ಅಂದರೆ ಅವ್ರು ಡೆಮಾಲಿಷನ್ ಮಾಡಬೇಕಾಗಿದ್ರೆ ನಮ್ಮ ಕುಟುಂಬ ಇಲ್ಲಿ ಬಂದು ನಿಲ್ಲಿಸ್ತಾರೆ. ನಮ್ಮ ಮೇಲ್ಗೆ JCB ಇರೋ ಏನೋ ನಮ್ಮ ಮೇಲ್ಗೆ ಮೇಲ್ಗಳಿಂದ ತಗೊಂಡು ಹೋಗ್ಲಿ ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಯಾಕೆಂದರೆ ನಮಗೆ ಯಾರನ್ನ ರಾಜಕಾರಣಿಯವರು ಹೆಸರಿಂದ ಇದನ್ನ ಮಾತನ್ನ ಕೇಳ್ಕೊಂಡು ಬಂದ್ಬಿಟ್ಟು ನಮ್ಮ ಒಬ್ಬರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಇರೋ ಜನದಲ್ಲಿ ಅವ್ರು ಯಾರಿದ್ದಾರೆ ಶಾಸಕರ, ಅವ್ರ ಜೊತೆಗೆ ಇರೋರು ಎಷ್ಟೋ ಪ್ರಾಪರ್ಟಿ ಹಿಡ್ಕೊಂಡು ಕೂತ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವ್ರನ್ನ ಎಲ್ಲರೂ ಬಿಟ್ಬಿಟ್ಟು ನಮ್ಮ ಒಬ್ಬರಿಗೆ ಟಾರ್ಗೆಟ್ ಮಾಡಿಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಯಾರಿಗೆ ಯಾವ ರಾಜಕಾರಣಿ ಇದ್ರೇನೋ ನಾವು ಯಾರಿಗೆ ವಿರೋಧ ಮಾಡಲ್ಲ, ನಾವು ಯಾವ್ರಿಗೆ ವಿರೋಧ ಇಲ್ಲ.
ನಾವು ಏನಂದ್ರೆ ನಾವು ಬಡವರು, ಇದರಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಕೈನ ಇದು ಮಾಡಿ ನಾವು ಒಂದು ಇದು ಕೇಳ್ತೀವಿ, ಕೈ ಮುಗಿತಾಗಿದ್ದೀವಿ.
ಕೈ ಮುಗಿತಾ ಇದೆ.
ನಮ್ಮ ಇದಕ್ಕೆ ನಾವು ಬರಬೇಡಿ. ಏನಿದೆ ಕಾನೂನು ಪ್ರಕಾರ ನೀವು ಬನ್ನಿ, ನಾವು ಕಾನೂನು ಪ್ರಕಾರ ಹೋಗೋಕ್ಕೆ ನಾವು ತಯಾರಾಗಿದ್ದೀವಿ. ನಮಗೆ ನೋಟಿಸ್ ಕೊಡೋದಿದ್ರೆ ಕೊಡಿ, ನಾವು ಕೇಳಿದ್ದೀವಿ, ನಮಗೆ ಕೊಡಿ, ನಾವು ಅದೇ ದುಡ್ಡು ಏನು ಕೊಡಬೇಕು ನಾವು ಕಟ್ಟಕ್ಕೆ ತಯಾರಾಗಿದ್ದೀವಿ ಅಂತ ಕೊಟ್ಟಿದ್ದೀವಿ. ನಾವು ಇವತ್ತು ಇಲ್ಲ, ಯಾವಾಗ BD ಅವರು ನಮಗೆ ಕರೆದ್ಬಿಟ್ಟು ಇದು ಅಮೌಂಟನ್ನ ನೀವು ಕಟ್ಬಿಟ್ಟು ನೀವು ಇದು ಮಾಡಿಸ್ಕೊಳ್ಳಿ ಅಂದರೆ, ಸೇಲ್ ಡೀಡ್ ಮಾಡ್ಕೊಳ್ಳಿ ಅಂದರೆ ನಾವು ತಯಾರಾಗಿದ್ದೀವಿ ಸರ್.
ಒಂದು ಪ್ರಾಪರ್ಟಿನ ಡೆಮಾಲಿಷ್ ಮಾಡಬೇಕಾದ್ರೆ ಫಸ್ಟು ನೋಟಿಸ್ ಇಶ್ಯೂ ಮಾಡಬೇಕು. ಆಮೇಲೆ ಸ್ಪಾಟ್ಗೆ ಪ್ರಾಪರ್ಟಿ ಹತ್ರ ಬರಬೇಕಾದ್ರೆ ಡೆಮಾಲಿಷನ್ ಆರ್ಡರ್ ತರಬೇಕು. ಅಧಿಕಾರಿಗಳು ಇದು ಯಾವುದು ಮಾಡ್ತಾ ಇಲ್ಲ. ಯಾರ ಒತ್ತಡದಿಂದ ಮಾಡ್ತಾವ್ರಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಒಂದು 40 ವರ್ಷದಿಂದ ಇಲ್ಲಿ ಹೊಟ್ಟೆಪಾಡು ನಡೆಸ್ತಾ ಇದೀವಿ. ಇವಾಗ ಇದ್ರ ಹೋದ್ರೆ ನಮ್ಮ ಬಡವರಿಗೆ ಬೇರೆ ಏನಿದೆ ಹೊಟ್ಟೆಪಾಡಿಗೆ? ಬೇರೆ ಯಾವುದೂ ಇಲ್ಲ. ಇದನ್ನ ನಂಬ್ಕೊಂಡೇ ನಾವು ಜೀವನ ಸಾಗಿಸ್ತಾ ಇದೀವಿ. ಅದು ಇವತ್ತು ನಾಳೆ ಅಲ್ಲ, 40 ವರ್ಷಗಳಿಂದ ನಾವು BBMPಗೆ ವಿರುದ್ಧ ಕೋರ್ಟ್ಗೆ ಹೋಗಿ ನಾವು ಕೋರ್ಟ್ BBMP ವಿರುದ್ಧ ಗೆದ್ದು ಬಂದಿದ್ದೀವಿ. ಇವಾಗ BDA ಅವ್ರು ಬರ್ತಾ ಇದ್ದಾರೆ. ಇವಾಗ BDA ಅವ್ರು ಬಂದರು ಸರಿ, ಓಕೆ, ನೀವು ಕಾನೂನು ಏನು ಪಾಲನೆ ಮಾಡ್ತೀರಾ ಮಾಡಿ. ಅದಕ್ಕೆ ಮುಂಚೆ ನೀವು ಫಸ್ಟ್ ನಮಗೆ ನೋಟಿಸ್ ಕಳಿಸ್ಬೇಕಾಗಿತ್ತು, ಅದು ಕಳಿಸಿಲ್ಲ. ಆಮೇಲೆ ಡೆಮಾಲಿಷನ್ ಮಾಡೋಕೆ ನಿನ್ನೆ ಬಂದಿದ್ರು, ಡೆಮಾಲಿಷನ್ ಆರ್ಡ್ರು ಇಲ್ಲ. ಹಂಗಾದ್ರೆ ಅಧಿಕಾರಿಗಳು ಯಾರ ಒತ್ತಡದಿಂದ ಮಾಡ್ತಾವ್ರೆ ಅಂತ ನಮ್ಮ ಪ್ರಶ್ನೆ. ನಮ್ಮ ಸಂಘಟನೆ ಇರೋದು ನಮ್ಮ ಪರ, ನಮ್ಮ ಜನಗಳಿಗೆ ಎಲ್ಲಿ ತೊಂದರೆ ಆಗ್ತಾ ಇದೆಯೋ ಆ ತೊಂದರೆಗಳನ್ನ ನಾವು ಸಹಾಯ ಮಾಡೋಕ್ಕೆ ನಮ್ಮ ಸಂಘಟನೆ ಕಟ್ಟಿದ್ದೀವಿ. ಇವಾಗ ನಮ್ಮ ಸಂಘಟನೆ OBC president ಇವರು, ಬ್ಯಾಂಗ್ಳೂರ್ ಸಿಟಿ ಪ್ರೆಸಿಡೆಂಟ್ ಇವರು, ಇವ್ರಿಗೇನೆ ಇಷ್ಟು ತೊಂದರೆ ಆದರೆ ಪಾಪ ಅಮಾಯಕ ಜನಗಳಿಗೆ ಏನು ತೊಂದರೆ ಆಗ್ಬೋದು? ಅದರಿಂದ ದಯವಿಟ್ಟು ಹೇಳ್ತೀನಿ, ನಮ್ಮ ಕ್ಷೇತ್ರದಲ್ಲಿರುವ ರಾಜಕಾರಣಿಗಳು ದಯವಿಟ್ಟು ನಮ್ಮ ಹೊಟ್ಟೆಗೆ ಮಣ್ಣಾಗಬಾರ್ದು. ನಾವು ಇದನ್ನು ನಂಬ್ಕೊಂಡು ಬದುಕ್ತಾ ಇದ್ದೀವಿ, ದಯವಿಟ್ಟು ಸಹಾಯ ಮಾಡ್ಬೇಕಂತ ನಮ್ಮ ವಿನಂತಿ ಅಷ್ಟೇ.
ಆಗಿದಲ್ಲ ಅಂಗಡಿಗೆ.
ಸೋಮಣ್ಣ ಅಂತ, ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಈ ಸ್ಥಳ ಸುಮಾರು ಇದಕ್ಕೆ ಮುಂಚೆನೂ ವಿವಾದಗಳು ಇದರ ಬಗ್ಗೆ ಎದ್ದಿದೆ. ಇದು 40 ವರ್ಷಗಳಿಂದ ಈತನ ಒಂದು ಸ್ವಾಧೀನದಲ್ಲಿರೋದು, ಸ್ವಾಧೀನ ಅನುಭವದಲ್ಲಿದ್ದಾನೆ. ಈತನೇ ಅಂಗಡಿಗಳನ್ನ ನಡ್ಸ್ಕೊ ಬರ್ತಿದ್ದಾನೆ. ಆದರೆ ಈ ಸ್ವಾಧೀನದಲ್ಲಿರುವಂತಹವನು ಏನು ಕಬ್ಜಾ ಮಾಡಿಲ್ಲ, ಅರ್ಜಿ ಹಾಕಿದ್ದಾನೆ, BDAಗೆ ಅರ್ಜಿ ಹಾಕಿದ್ದಾನೆ, ಇದು ನನಗೆ ಕೊಡಿ ಅಂತ. BDA act ಪ್ರಕಾರ ಯಾರೇ ಯಾವುದೇ ಒಂದು ಸ್ಥಳನ ಅಥವಾ ನಿವೇಶನವನ್ನು ಯಾರಾದರೂ ಅದು ಅರ್ಜಿ ಹಾಕಿದರೆ ಅದನ್ನು ಅವ್ರಿಗೆ ಕೊಡ್ತೀನಿ ಇಲ್ಲ ಕೊಡೋದಿಲ್ಲ, ಅದಕ್ಕೆ ಬೆಲೆ ಎಷ್ಟು ಏನು ಅಂತ ಸೂಕ್ತವಾಗಿ ಮಾಡಬೇಕಾಗಂತ ಕಾರ್ಯನಿರ್ವಹಣೆ ಮಾಡಬೇಕು. ಆದರೆ ಇವರಿಗೆ ಆ BDA ಇವತ್ತು ಹಾಲಿ ಇರುವಂಥವ್ರು ಅಥವಾ ಮಾಜಿ ಅಧ್ಯಕ್ಷರು ಯಾರಾದರೂ ಒಬ್ಬರು ಅವ್ರಿಗಾದರೂ ಅಥವಾ BDA ಕಮಿಷನರ್ಗೂ ಅವ್ರಿಗೇನಾದರೂ ಈ ಜಾಗ ಬೇಕಿದೆಯೋ ಏನೋ ಗೊತ್ತಿಲ್ಲ. ಅವ್ರಿಗೇನಾದರೂ ಬೇಕಿದ್ರೆ ಬಂದು ಕೇಳ್ಕೊಳ್ಳಿ, ಬಿಟ್ಕೊಡ್ತಾನೆ, ಅವ್ರು ಕಟ್ಕೊಳ್ಳಿ. ಅವ್ರಿಗೆ ಈ ಜಾಗ ಇಲ್ಲ ಅಂತ ಹೇಳಿದ್ರೆ ಅದನ್ನು ಬಿಟ್ಬಿಟ್ಟು ಒಬ್ಬ 40 ವರ್ಷಗಳಿಂದ ಸ್ವಾಧೀನದಲ್ಲಿ ಇಟ್ಕೊಂಡಿದ್ದಾನೆ, ಅದನ್ನು ತಗೊಬಂದು ಇವರು ದೌರ್ಜನ್ಯ ಮಾಡ್ತಾ ಇದ್ರೆ ಇವ್ರಿಗೆ ಕಾನೂನಿನ ಅರಿವಿದೆಯಾ ಅಲ್ಲ, ಇವ್ರಿಗೇನು ಪರಿಜ್ಞಾನವೇ ಇಲ್ಲದಂತೆ ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ. ಒಂದು ಕೋರ್ಟ್ ಆರ್ಡರ್ ತರಬೇಕು. ಇವ್ರು ಅರ್ಜಿ ಹಾಕಿರೋದನ್ನ ಇವ್ರು ಯಾಕೆ ಇದು ಇಷ್ಟು ದಿವಸ ಇದು ಮಾಡ್ತಾ ಇದ್ದಾರೆ, ತಡೆ ಮಾಡ್ತಾ ಇದ್ದಾರೆ? ಇವ್ರು ಸೇಲ್ ಇವ್ರು ಕೊಂಡ್ಕೊಳ್ಳೋದಿಕ್ಕೆ ಕ್ರಯ ತಗೊಳ್ತೀನಿ ಅಂತ ಅರ್ಜಿ ಹಾಕಿದ್ರು, ಅವ್ರಿಗೆ ಒಂಚೂಂತು ಪರಿಜ್ಞಾನವೇ ಇಲ್ವಾ, ಅರಿವಿಲ್ವಾ ಅವ್ರಿಗೆ?
ಜೈ ಭೀಮ್ ಎಲ್ರಿಗೂ. ಇವರು 40 ವರ್ಷದಿಂದ ಈ ಅಂಗಡಿ ಇಟ್ಕೊಂಡು ನಡೆಸ್ತಾ ಇದ್ದಾರೆ. 4 ಕುಟುಂಬ ಅದರಲ್ಲಿ ಜೀವನ ಮಾಡ್ತಾ ಇದೆ ಹೊಟ್ಟೆಪಾಡಿಗೋಸ್ಕರ. ಅವರು ಮತ್ತೆ ಕಾನೂನು ಪ್ರಕಾರ ಎಲ್ಲದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಅವರೂ ನೋಟಿಸ್ ಕೊಟ್ಟು ಅದನ್ನು ಏನಿದೆಯೋ ಕಾನೂನು ಪ್ರಕಾರ ಅವರು ಅದನ್ನು ತೀರ್ಮಾನ ಮಾಡಬೇಕಾಗಿತ್ತು. ಅದನ್ನು ಬಿಟ್ಬಿಟ್ಟು ಒಂದು ಫೋನ್ ಇಲ್ಲ, ಒಂದು ಕಾನೂನು ಪ್ರಕಾರ ಒಂದು ನೋಟಿಸ್ ಇಲ್ಲ, ಏನೂ ಇಲ್ಲದೆ ಏಕ್ದಮ್ಮಾಗಿ ಬಂದು ಗಲಾಟೆ ಮಾಡೋದು, ಪ್ರಾಬ್ಲಮ್ ಮಾಡೋದೆಲ್ಲ ಬಿಟ್ಬಿಟ್ಟು ಅವ್ರು ಹೆಂಗೆ ಕಾನೂನು ಪ್ರಕಾರ ಫಾಲೋ ಮಾಡ್ತಾ ಇದ್ದಾರೋ ಅದೇ ಥರ ಅವರು ಕಾನೂನು ಪ್ರಕಾರ ಫಾಲೋ ಮಾಡಲಿ. ಅವ್ರು ಹೇಳ್ತಾ ಇದ್ದಾರಲ್ಲ, ಗೌರ್ಮೆಂಟ್ ಏನು ಹೇಳುತ್ತೋ ಅದನ್ನು ನಾನು ಕಟ್ಟಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ಥರ ಅವರು ಫಾಲೋ ಮಾಡಲಿ, ಅವರು ಫಾಲೋ ಮಾಡ್ತಾರೆ. ಮತ್ತು ಬೇರೆ ಹೊಟ್ಟೆ ಮೇಲೆ ಹೊಡಿಬೇಡಿ, ಇನ್ನೊಬ್ರಿಗೆ ಪ್ರಾಬ್ಲಮ್ ಮಾಡಬೇಡಿ, ಅಷ್ಟೇ ಕೇಳ್ಕೊತೀನಿ. ಜೈ ಭೀಮ್.
ಶಾಂತಿನಗರ ವಿಧಾನಸಭಾ ಕ್ಷೇತ್ರ ವಾರ್ಡ್ ನಂಬರ್ 115 ವನ್ನಾರಪೇಟೆಯಲ್ಲಿ ಹಲವಾರು ವರ್ಷಗಳಿಂದ ಕೂಲಿ ಕಾರ್ಮಿಕರು ಈ BDA ಜಾಗದಲ್ಲಿ ಒಂದು ಅಂಗಡಿ ಇಕ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಒಂದು 35-40 ವರ್ಷದಿಂದ ಈ ವ್ಯಾಪಾರಿಗಳು ಮಾಡ್ತಾ ಇದ್ದಾರೆ. ನಾನು ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ, ಸ್ವಾಮಿ, ತಮ್ಮ ಅಧಿಕಾರಿಗಳಲ್ಲಿ ಇರುವಾಗ ತಾವು ಏನಕ್ಕೆ ಆಯುಕ್ತರ ಹತ್ರ ಒಂದು ಆದೇಶ ಮಾಡ್ಕೊಂಬಂದ್ರ, ಇಲ್ಲ ಒಂದು ಕೋರ್ ಕಮಿಟಿಯಿಂದ ಇದೆ ನಮ್ಮ BDAದಲ್ಲಿ ಅವ್ರ ಹತ್ರ ಏನೋ ತಾವು ಆದೇಶ ಪಡ್ಕೊಂಬಂದ್ರ, ಸರ್ಕಾರದಿಂದ ಏನು ಆದೇಶ ಇದೆಯಾ, ಸರ್ಕಾರದಿಂದ ಯಾವ್ದನ್ನ ಸುತ್ತಲೇ ಇದೆಯಾ? ಯಾವುದೂ ಸುತ್ತಲೇ ಇಲ್ಲದೆ ತಾವು ಯಾರೋ ಮಾತು ಕೇಳ್ಕೊಂಬಂದು ಈಗ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡೋದು, ಯಾರೋ ಅಧಿಕಾರಿಗಳಿಗೆ ಫೋನ್ ಮಾಡೋದು, ಯಾರೋ ನಮ್ಮ ರಾಜಕಾರಣಿಗಳು ಅವ್ರ ಹೆಸರು ಕೇಳ್ಕೊಂಡು ಬಂದು ಅವ್ರು ಹೇಳ್ದಂಗೆ ದೌರ್ಜನ್ಯ ಮಾಡೋದು. ನಮ್ಮ AWW ಆಗಲೂ ಅವ್ರು ಏನೇ ಮಾಡ್ತಾರೆ ಗೊತ್ತಾ, ರಾಜಕಾರಣಿ ಮಾತು ಕೇಳ್ಕೊಂಡ್ಬಂದು ಇಲ್ಲಿ ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಸ್ವಾಮಿ, ಶಾಂತಿನಗರ ವ್ಯವಸ್ಥೆಯಲ್ಲಿ ತಾವು AWW ಆಗಿ ಎಷ್ಟೆಷ್ಟು ಜಾಗಗಳು ಇಟ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಸೈಟ್ಗಳು ಇಟ್ಕೊಂಡಿದ್ದಾರೆ, BDAಗೆ ಎಷ್ಟು ಲಾಸ್ ಆಗ್ತಾ ಇದೆಯಾ, ತಾವು ದಯವಿಟ್ಟು ಏನೋ ವರದಿ ಕೊಟ್ಟಿದ್ದೀರಾ? ನೀವು BDA ಆಯುಕ್ತರಿಗೆ ವರದಿ ಕೊಟ್ಟಿದ್ದೀರಾ? ಬೆಳಿಗ್ಗೆ ಬರ್ತೀರಾ ಬರ್ತೀರಾ ಹೋಗ್ತೀರಾ ಅಷ್ಟೇ ಹೊರತು ಯಾವುದು ತಾವು ಕೆಲಸ ಮಾಡ್ತಾ ಇಲ್ಲ. ಯಾರೋ ಒತ್ತಡದಿಂದ ಯಾರೋ ಕೆಲಸ ಹೇಳ್ಬಿಟ್ಟು ಅವ್ರು ಹೋಗಿ ಮಾಡಿ ಮಾಡಿ ಅಂತ ಟಾರ್ಗೆಟ್ ಮಾಡಿದ್ರೆ, ಒಬ್ಬ ಅಮಾಯಕರ ಮೇಲೆ ಟಾರ್ಗೆಟ್ ಮಾಡಿದ್ರೆ ಏನು ಸ್ವಾಮಿ ಕಾರಣ ಇದಕ್ಕೆ? ತಮ್ಮ ಅಧಿಕಾರಿಗಳಿಗೆ ಎಷ್ಟೇ ಕೊಡ್ತಾ ಇದ್ದೀನಿ, ತಾವು ಇದೇ ಥರ ಕೆಲಸ ಮಾಡಿದ್ರೆ ತಮ್ಮ ಮೇಲೆ ಮಾನವತೆ ಮೊಕದ್ದಮೆ ಹಾಕಿ ನ್ಯಾಯಾಲಯದ ಎತ್ತಿದ ಹಾಕಿ ತಮಗೆ ಕೆಲಸ ಇಲ್ಲದೆ ತಮಗೆ ಪಿಂಚಣಿ ಇಲ್ಲದೆ ಮಾಡ್ತೀವಿ ನಾವು, ಹುಷಾರಾಗಿರಿದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು. ಅಧಿಕಾರಿಗಳು ಸ್ವಲ್ಪ ಕೆಲಸ ಮಾಡಬೇಕು. 58 ವರ್ಷ ಕೆಲಸ ಮಾಡೋ ಅಧಿಕಾರಿಗಳು ನೀವು ಯಾರೋ ಮಾತು ಕೇಳ್ಕೊಂಬಿಟ್ಟು ಒಳಗೊಂಡಂತ ನೀವು ಮಾಡಿದ್ರೆ ನಾಳೆ ನಿಮ್ಗೆ ಜೈಲ್ ಕೆಲಸಕ್ಕೂ ನಾವು ತಯಾರಾಗಿದ್ದೀವಿ.
MLA ವಿರೋಧವಾಗಿ ಯಾವಾಗಲೂ ಮಾತಾಡೋದಿಲ್ಲ. MLA ಏನು ತಪ್ಪು ಮಾಡ್ತಾರೋ ಮಾತ್ರ ಅವರು ಎತ್ತು ತೋರಿಸ್ತಾರೆ. ಅದು ಯಾವ ತಪ್ಪು ಕೇಳಬಾರ್ದಂತ ಏನೇನೋ ಹಕ್ಕುಗಳಿದೆಯಾ?
ತಪ್ಪು ಮಾಡಿದ್ರೆ ಕೇಳೋಕ್ಕೆ ಹಕ್ಕು ಇರ್ತದೆ, ಯಾರು ಕೇಳೋಕ್ಕೆ ಆಗೋದಿಲ್ಲ ಅಂತ ಒಂದು ಭಾವನೆ ಮಾತ್ರ MLA ಅವರಿಗೆ ಇರಕೂಡ್ದು. ಯಾಕೆಂದರೆ ಇದು ಪ್ರಜಾಪ್ರಭುತ್ವ ದೇಶ, ನಮಗೆ ಹಕ್ಕುಗಳಿದೆ, ಪ್ರಜಾಪ್ರಭುತ್ವದಲ್ಲಿ ಮಾತಾಡೋಕ್ಕೂ ಕೂಡ ಹಕ್ಕು ಇದೆ. ಆದ್ದರಿಂದ ನಾವು ಮಾತಾಡ್ತೀವಿ. ಆ ಮಾತುಗಳನ್ನ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಹೆಂಗೆ? ಇಲ್ಲಿ ಸುಮಾರು ಡೆವಲಪ್ಮೆಂಟ್ ಡೆವಲಪ್ಮೆಂಟು ಅಂತ ಹೇಳಿ ಇವತ್ತುವರೆಗೆ ಯಾರ ರಸ್ತೆಗಳು ಗುಂಡಿಗಳು ಯಾವುದು ಮುಚ್ಚಿಲ್ಲ, ಎಲ್ಲ ಕೊಳಗಟ್ಟು ಹೋಗಿದೆ. ಇದು ಇಬ್ಬರು ಬಂದು ಅದನ್ನು ಎತ್ತು ತೋರಿಸೋದಕ್ಕೆ ಇವರು ಹಲವಾರು ಪ್ರಚಾರಗಳು ಮಾಡುವಾಗ ಇವ್ರ ಮೇಲ್ಗಡೆ ದಾಳಿ ನಡೆಸ್ಬೇಕಂತ ಒಂದು ಭಾವನೆ ಇಟ್ಟುಕೊಂಡು ಏನು ಮಾಡ್ತಾರೆ, ಇದು ಕೋರ್ಟ್ ಆರ್ಡರ್ ಆಗಿದೆ ಇವರ ಈ ಅಂಗಡಿ ಕೋರ್ಟ್ ಆರ್ಡರ್ ಆಗಿದೆ. ಇವಾಗ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಇದು ಕೋರ್ಟ್ ಆರ್ಡ್ರನ್ನ ನೀವು ದಿಕ್ಕು ತಪ್ಪಿಸಿದ್ರೆ ನಿಮ್ಮ ಮೇಲ್ಗಡೆ ಕಂಟೆಂಪ್ಟ್ ಕೋರ್ಟ್ ಹಾಕ್ತೀವಿ, ನೀವು ಜೈಲಿಗೆ ಹೋಗೋ ಥರ ಮಟ್ಟಕ್ಕೆ ಮಾಡ್ತೀವಿ. ನಾವು ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ನಾವು ಈ ದಲಿತ ಸಂಘಟನೆಗಳು ನಾವು ಮಾತ್ರ ಇಲ್ಲ, ಕರ್ನಾಟಕದಲ್ಲಿ ಎಲ್ಲೆಲ್ಲೂ ದಲಿತ ಸಂಘಟನೆಗಳು ಇದೆಯೋ ಅಷ್ಟು ಜನರನ್ನ ಸೇರಿಸ್ಕೊಂಡು ಇದನ್ನು ಇನ್ನೂ ದೊಡ್ಡದಾಗಿ ಮಾಡ್ತೀವಿ.
ಸೊ ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ನಾವು ಒಂದು ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅವರು, ನ್ಯಾಯಾಲಯದಲ್ಲಿ ಸ್ಪಷ್ಟವಾದಂಥ ಆದೇಶ ಕೊಟ್ಟಿದ್ದಾರೆ. ಒಂದು ಆದೇಶ ಇದೆ, ಆದೇಶದ ಪ್ರತಿಯನ್ನು ಸಹ ನಿಮ್ಮ ಕೈ ಕೊಡ್ತಾ ಇದ್ರು. ನೀವು ಈ ದಬ್ಬಾಳಿಕೆ ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ, ಇದು ಎಷ್ಟು ಶೋಭೆ ತರುತ್ತೆ? ಸರ್ಕಾರಕ್ಕೆ ಬೇರೆ ಕೆಲಸ ಇಲ್ವಾ? ಅಥವಾ ನಿಮ್ಮ ಡಿಪಾರ್ಟ್ಮೆಂಟ್ಗಳು ಬೇರೆ ಕೆಲಸ ಇಲ್ವಾ? ಇದು ಒಂದೇ ಇದೆಯಾ? ಅಲ್ರಿ, ಇದರ ಸುತ್ತಮುತ್ತಲು ಇದೆಯೋ ಇಲ್ಲ ಬೇರೆ ಅಂಗಡಿಗಳು ಎಲ್ಲ ಕ್ರಮಬದ್ಧವಾಗಿ ಇದ್ದು ಇದೊಂದೇ ಕ್ರಮಬದ್ಧವಾಗಿ ಇಲ್ವಾ? ಏನಿದ್ರ ಇದು ಉದ್ದೇಶ? ಏನು ನಿಮ್ಮ ಉದ್ದೇಶ? ನಮ್ಮ DSS ಒಬ್ಬ ಕಾರ್ಯಕರ್ತ, ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿದ್ದಾರೆ ಅವರು. ಅವರು ಖಾಲಿಪೋಲಿ ಮನುಷ್ಯ ಅಲ್ಲ. ನಾವು ಅಂಬೇಡ್ಕರ್ ಅನುಯಾಯಿಗಳು, ತಪ್ಪು ಮಾಡಲಿಕ್ಕೆ ಬಾರಿಗೆ ವಿರಳ. ತಪ್ಪು ಮಾಡಿದಲ್ಲಿ ನೀವು ಕ್ರಮವನ್ನು ಜರುಗಿಸ್ಕೊಳ್ಳಿ. ಹಾಗಾಗಿ ನೀವು ದೌರ್ಜನ್ಯ ಮಾಡೋದಾದರೆ ನಾವು ಇಡೀ ರಾಜ್ಯದಾದ್ಯಂತ ನಾವು ಸಂಘಟಿತರಾಗಿ ಇದೇ ಸ್ಥಳದಲ್ಲಿ ನಾವು ಮುಖ್ಯಮಂತ್ರಿ ಮನೆ ಮುಂದೆನೇ ಬಂದು ನಾವು ಇದನ್ನು ಪ್ರಶ್ನೆಗಳು ಕೇಳಬೇಕಾಗಿರೋ ಪ್ರಸಂಗ ಬರುತ್ತೆ. ಇದು ದೂರ ಇಲ್ಲ. ದಯಮಾಡಿ ನೀವು ಎಚ್ಚೆತ್ಕೊಳ್ಳೋದಾದರೆ ಈಗ ಎಚ್ಚೆತ್ಕೊಳ್ಳಿ, ಇಲ್ದಿದ್ರೆ ಸವಾಲು ಹಾಕೋದಾದರೆ ನಿಮ್ಮ ಕಚೇರಿಗೆ ನಮ್ಮನ್ನು ಕರೀರಿ.